Yatnal ಉಚ್ಚಾಟನೆಯೊಂದಿಗೆ ರಾಜ್ಯ ಬಿಜೆಪಿಯೊಳಗೆ ಎಲ್ಲವೂ ಸರಿ ಹೋಯಿತು ಅಂತ ಹೈಕಮಾಂಡ್ ನಿಟ್ಟುಸಿರು ಬಿಡೋ ಹೊತ್ತಿಗೆ ಕಮಲಪಾಳ್ಯದ ಕಲಿಗಳು ಮತ್ತೊಂದು ಸುತ್ತಿನ ಶೀತಲ ಸಮರಕ್ಕೆ ಸಜ್ಜಾಗಿದ್ದಾರೆ. ಹೌದು, Yatnal ನಂತರ ಈಗ ಬಿಜೆಪಿಯೊಳಗೆ ರಾಜ್ಯಾಧ್ಯಕ್ಷ ಬಿ ವೈ ವಿಜಯೇಂದ್ರ ಹಾಗೂ ವಿರೋಧ ಪಕ್ಷದ ನಾಯಕ ಆರ್ ಅಶೋಕ್ ನಡುವೆ ಮುಸುಕಿನ ಗುದ್ದಾಟ ಶುರುವಾಗಿದೆ. ಹಾಗಂತ ಈ ವಿಚಾರ ಗುಟ್ಟಾಗೇನು ಉಳಿದಿಲ್ಲ. ಅಶೋಕ್ ಅವರ ಇತ್ತೀಚಿನ ನಡೆಗಳನ್ನ ಗಮನಿಸಿದ್ರೆ ಕಮಲಪಾಳ್ಯದಲ್ಲಿ ನಡೀತಾ ಇರುವಂತಹ ಆಂತರಿಕ ಕಲಹದ ಅಂದಾಜು ಸಿಗುತ್ತೆ. Honey trap ಪ್ರಕರಣದ ವಿಚಾರವಾಗಿ ಕ್ರಮ ಕೈಗೊಳ್ತೇವೆ ಅಂತ ಸಿಎಂ Siddaramaiah ಮತ್ತೆ ಗೃಹ ಸಚಿವ G parameshwara ಅವರು ಭರವಸೆ ನೀಡಿದ ಮೇಲೂ ಸದನದಲ್ಲಿ ಗದ್ದಲ ಎಬ್ಬಿಸಿ ಸಭಾಧ್ಯಕ್ಷರ ಪೀಠಕ್ಕೆ ಅಗೌರವ ತೋರಿದಂತಹ ಬಿಜೆಪಿಯ ಹದಿನೆಂಟು ಮಂದಿ ಶಾಸಕರನ್ನ ಸಭಾಪತಿ UT Khader ಆರು ತಿಂಗಳುಗಳ ಕಾಲ ಕಲಾಪದಿಂದ ಅಮಾನತುಗೊಳಿಸಿ ಆದೇಶವನ್ನು ಹೊರಡಿಸಿದರು. ಈ ಆದೇಶವನ್ನ ವಿರೋಧಿಸಿ ಬಿಜೆಪಿ ನಾಯಕರು ವಿಧಾನಸೌಧದ ಆವರಣದಲ್ಲಿ ಪ್ರತಿಭಟನೆಯನ್ನ ನಡೆಸಿದ್ದಾರೆ. ಫ್ರೀಡಂ ಪಾರ್ಕ್ನಲ್ಲಿ ಅಹೋರಾತ್ರಿ ಧರಣಿಯನ್ನ ಕೂಡ ಶುರುವಿಟ್ಕೊಂಡಿದ್ದಾರೆ. ಆದರೆ ಈ ಪ್ರತಿಭಟನೆಗೂ ಮುಂಚೆ ವಿಪಕ್ಷ ನಾಯಕ ಆರ್ ಅಶೋಕ್ ಸಭಾಪತಿಗಳಿಗೆ ಬರೆದ ಪತ್ರವನ್ನ ನೋಡಿದ್ರೆ ಬಿಜೆಪಿಯೊಳಗಿನ ಆಂತರಿಕ ಕಲಹ, ನಾಯಕರುಗಳ ನಡುವಿನ ಅಸಹನೆ ಯಾವ ಹಂತವನ್ನ ತಲುಪಿದೆ ಅನ್ನೋದು ಸ್ಪಷ್ಟವಾಗಿ ಅರ್ಥವಾಗುತ್ತೆ. ಅಂದ್ಕೊಂಡ ಹಾಗೆ ಬಿಜೆಪಿ ನಾಯಕರು ವಿಧಾನಸೌಧದ ಆವರಣದಲ್ಲಿ ಪ್ರತಿಭಟನೆಯನ್ನೇನೋ ನಡೆಸಿದ್ದಾರೆ. ಪ್ರತಿಭಟನೆ ಸಂದರ್ಭದಲ್ಲಿ ವಿಜಯೇಂದ್ರ ಮತ್ತೆ ಆರ್ ಅಶೋಕ್ ಜೊತೆಯಾಗಿಯೂ ಕಾಣಿಸಿಕೊಂಡಿದ್ದಾರೆ. ಆದರೆ ಸಭಾಪತಿಗಳ ನಿರ್ಧಾರವನ್ನ ವಿರೋಧಿಸಿ ವಿಜಯೇಂದ್ರ ಜೊತೆಗೆ ಪ್ರತಿಭಟನೆಯಲ್ಲಿ ಭಾಗಿಯಾಗುವ ಬಗ್ಗೆ ಸ್ಪಷ್ಟತೆ ಇದ್ದಂತಹ ಆರ್ ಅಶೋಕ್ ಅವರು ಅದಕ್ಕೂ ಒಂದು ದಿನ ಮೊದಲು ಶಾಸಕರ ಅಮಾನತು ಆದೇಶವನ್ನ ಹಿಂಪಡೆಯಿರಿ ಅಂತ ಸಭಾಪತಿಗಳಿಗೆ ಪ್ರತ್ಯೇಕವಾಗಿ ಪತ್ರ ಬರೆದು ಮನವಿ ಮಾಡಿಕೊಂಡಿದ್ದಕ್ಕೆ ಅಶೋಕ್ ಅವರ ಈ ನಡೆ ಏನನ್ನ ಸೂಚಿಸ್ತಾ ಇದೆ? ಅಷ್ಟೇ ಅಲ್ಲ, ಅಧಿವೇಶನಕ್ಕೂ ಮುಂಚೆ ಬಿ ವೈ ವಿಜಯೇಂದ್ರ ಪಕ್ಷದ ಶಾಸಕರ ಜೊತೆಗೆ ಅಧಿವೇಶನಕ್ಕೆ ಸಂಬಂಧಿಸಿ ಪೂರ್ವಭಾವಿ ಸಭೆಯನ್ನ ನಡೆಸಿದ್ರು. ಆದರೆ ವಿಜಯೇಂದ್ರ ನೇತೃತ್ವದ ಆ ಸಭೆಗೆ ಗೈರಾಗಿದ್ದಂತಹ ಆರ್ ಅಶೋಕ್ ಅದೇ ದಿನ ತಾವು ಕೂಡ ಪ್ರತ್ಯೇಕವಾಗಿ ಸಮನ್ವಯ ಸಮಿತಿಯ ಸಭೆಯನ್ನ ಕರೆದಿದ್ರು. ಇದಾದ ಬಳಿಕ ಖಾಸಗಿ ವಾಹಿನಿಯೊಂದರ ಸಂದರ್ಶನದಲ್ಲಿ ಭಾಗವಹಿಸಿದಂತಹ ಅಶೋಕ್ ಅವರಿಗೆ ಪ್ರತ್ಯೇಕ ಸಭೆ ನಡೆಸಿದ್ಯಾಕೆ ಮತ್ತೆ ವಿಜಯೇಂದ್ರ ನೇತೃತ್ವದ ಪೂರ್ವಭಾವಿ ಸಭೆಗೆ ಗೈರಾಗಿದ್ಯಾಕೆ ಎಂಬ ಪ್ರಶ್ನೆಗಳು ಕೂಡ ಎದುರಾಗಿದ್ವು. ಆಗ ಮಿಸ್ಕಮ್ಯುನಿಕೇಟ್ ಆಗಿದೆ ಅಂತ ನೆಪ ಹೇಳಿ ಜಾರ್ಕೊಂಡಿದ್ದಂತಹ ಅಶೋಕ್ ಪ್ರತಿಭಟನೆಗೂ ಮುಂಚೆ ಸಭಾಪತಿಗಳಿಗೆ ಪ್ರತ್ಯೇಕ ಪತ್ರವನ್ನ ಬರೆದು ವಿಜಯೇಂದ್ರ ಜೊತೆಗಿನ ವೈಮನಸ್ಸನ್ನ ಸೈಲೆಂಟ್ ಆಗಿಯೇ ಬಹಿರಂಗಪಡಿಸಿದ್ದಾರೆ. ವಿಪಕ್ಷ ನಾಯಕನ ಸ್ಥಾನದಲ್ಲಿರುವಂತಹ ನಾನು, ವಯಸ್ಸಿನಲ್ಲೂ ಮತ್ತೆ ಪಕ್ಷದಲ್ಲೂ ಹಿರಿಯನಾಗಿರುವಂತಹ ನಾನು, ನಿನ್ನೆ ಮೊನ್ನೆ ರಾಜ್ಯಾಧ್ಯಕ್ಷ ಹುದ್ದೆಗೆ ಇರುವಂತಹ ವಿಜಯೇಂದ್ರನಿಗೆ ಜಿ ಹುಜೂರ್ ಅನ್ನೋಕೆ ಆಗೋದಿಲ್ಲ, ನನ್ನ ದಾರಿಯೇ ಬೇರೆ ಅನ್ನುವಂತಹ ಸಂದೇಶವನ್ನ ಸ್ಪಷ್ಟವಾಗಿ ದಾಟಿಸ್ತಾ ಇದ್ದಾರೆ. ಬಿಜೆಪಿಯ ತಟಸ್ಥ ಬಣದ ಸದಸ್ಯ ಎನಿಸಿಕೊಂಡಿರುವಂತಹ ಅಶೋಕ್ ಈ ಮೂಲಕ ಮುಂದಿನ ದಿನಗಳಲ್ಲಿ ಅಗತ್ಯ ಬಿದ್ದರೆ ವಿಜಯೇಂದ್ರ ವಿರುದ್ಧ ಬಂಡಾಯದ ಬಿಸಿ ಮುಟ್ಟಿಸೋಕೆ ಸಿದ್ಧ ಎಂಬ ಸಂದೇಶವನ್ನ ರವಾನಿಸ್ತಾ ಇರೋ ಹಾಗಿದೆ. ಆರ್ ಅಶೋಕ್ ಹೀಗೆ ವಿಜಯೇಂದ್ರ ವಿರುದ್ಧ ಗರಂ ಆಗಿರುವುದಕ್ಕೂ ಕಾರಣ ಇದೆ. ಬೆಳಗಾವಿ ಅಧಿವೇಶನದ ಸಂದರ್ಭದಲ್ಲಿ ಪಂಚಮಸಾಲಿ ಹೋರಾಟ ಸೇರಿದಂತೆ ಹಲವು ವಿಚಾರಗಳನ್ನ ಮುಂದಿಟ್ಟುಕೊಂಡು ಬಿಜೆಪಿಗರು ಸರ್ಕಾರದ ಮೇಲೆ ಬಿದ್ದಾಗ ವಿಪಕ್ಷ ನಾಯಕರಾದಂತಹ ಆರ್ ಅಶೋಕ್ ಪರಿಣಾಮಕಾರಿಯಾಗಿ ನಡೆದುಕೊಳ್ಳಿಲ್ಲ ಅನ್ನೋದು ವಿಜಯೇಂದ್ರ ಅವರ ಆರೋಪವಾಗಿತ್ತು. ನಂತರ ಈ ಕಂಪ್ಲೇಂಟ್ ಅನ್ನ ವಿಜಯೇಂದ್ರ ದೆಹಲಿ ಹೈಕಮಾಂಡ್ಗೂ ಮುಟ್ಟಿಸಿದ್ರು. ಕೂತು ಮಾತಾಡಿ ಬಗೆಹರಿಸಿಕೊಳ್ಳೋಕೆ ಸಾಧ್ಯವಿದ್ದಂತಹ ವಿಚಾರವನ್ನ ವಿಜಯೇಂದ್ರ ಹೈಕಮಾಂಡ್ ಹಂತಕ್ಕೆ ಕೊಂಡೊಯ್ದು ತಮ್ಮ ಮೇಲೆ ದೂರು ನೀಡಿದ್ದನ್ನ ಮನಗಂಡ ಆರ್ ಅಶೋಕ್ ಇದೇ ಕಾರಣಕ್ಕೆ ವಿಜಯೇಂದ್ರ ಮೇಲೆ ಮುನಿಸ್ಕೊಂಡಿದ್ದಾರೆ ಎನ್ನಲಾಗ್ತಿದೆ. ಹೀಗಾಗಿಯೇ ಮೆತ್ತಗೆ ತಮ್ಮ ಪ್ರತಿರೋಧ ಹಾಗೂ ಭಿನ್ನಾಭಿಪ್ರಾಯವನ್ನ ಪಕ್ಷದ ವೇದಿಕೆಯ ಒಳಗೂ ಹೊರಗೂ ಎದ್ದು ಕಾಣುವಂತೆ ದಾಖಲಿಸ್ತಾನೆ ಬರ್ತಿದ್ದಾರೆ. ವಿಜಯೇಂದ್ರ ಮತ್ತೆ ಆರ್ ಅಶೋಕ್ ನಡುವೆ ಎಲ್ಲವೂ ಸರಿ ಇಲ್ಲ ಅನ್ನೋದಕ್ಕೆ ಮತ್ತೊಂದು ಉದಾಹರಣೆ ಅಂದ್ರೆ ನಾನು ಈ ಹಿಂದೆ ಉಲ್ಲೇಖಿಸಿದ್ದಂತಹ ಖಾಸಗಿ ವಾಹಿನಿಯ ಸಂದರ್ಶನ. ಆ ಸಂದರ್ಶನದಲ್ಲಿ Yatnal ಮತ್ತೆ ವಿಜಯೇಂದ್ರ ಅವರ ಬಣಜಗಳದ ಕುರಿತು ಎದುರಾದಂತಹ ಪ್ರಶ್ನೆಗೆ ಆರ್ ಅಶೋಕ್ ಉತ್ತರಿಸಿದ ರೀತಿಯೇ ಎಲ್ಲವನ್ನು ಬಿಡಿಸಿ ಹೇಳುವ ಹಾಗಿದೆ. ಒಮ್ಮೆ ಕೇಳಿಸ್ಕೊಳ್ಳಿ.
ಅಸೆಂಬ್ಲಿಯಲ್ಲಿ ಏನು ಪ್ರಾಬ್ಲಮ್ ಇದೆ? ಏನೂ ಇಲ್ಲ, ಎಲ್ಲ ಸಹಕಾರ ಮಾಡ್ತಾ ಇದೆ.
ಹಾಂ, ಅಸೆಂಬ್ಲಿ ಇಲ್ಲ, ಕೂತ್ಕೊಂಡು ನೋಡೋರು ಗೊತ್ತಾಗತ್ತೆ ಯಾರ್ಯಾರು ಯಾವ ಬಣದವರು ಅಂತ.
ಈಗ Yatnal ಅವರು ಇಲ್ಲ, ಯಾ ಅನ್ ಅಸೆಂಬ್ಲಿಯಲ್ಲಿ ಇದುವರೆಗೂ ಕೂಡ ಯಾವುದೇ ಸಣ್ಣ ಒಂದು, ಈ ಅಸೆಂಬ್ಲಿ ನಡೀತಾ ಇದೆ, ಹೋದ ಅಸೆಂಬ್ಲಿನೂ ನಡೀತು, ಸಣ್ಣ ಒಂದು ಮಾತೂ ಇಲ್ಲ, ಯಾರೂ ಇಲ್ಲ. ವಿಜಯೇಂದ್ರ ಅವ್ರದ್ದು ಇಲ್ಲ, Yatnal ಅವ್ರದ್ದು ಇಲ್ಲ, ಏನೂ ಇಲ್ಲ. ಎಲ್ಲರೂ ನಮ್ಮ ನಾಯಕರು ಅಶೋಕ್ ಅವರು, ಅವ್ರು ಹೇಳ್ದಂಗೆ ನಾವು ಹೋಗ್ತೀರಿ ವಿಧಾನಸಭೆಯಲ್ಲಿ ಅಂತ ಹೇಳ್ತಾರೆ.
ಓಕೆ,
ಏನು ಪ್ರಾಬ್ಲಮ್ ಇಲ್ಲ. ವಿರೋಧ ಪಕ್ಷವಾಗಿ ನಾವು ಏನು ಕೆಲಸ ಮಾಡಬೇಕೋ ಮಾಡ್ತಾ ಇದ್ರಿ. ಆದರೆ ಪಾರ್ಟಿಯಾಗಿ ಏನು ಕೆಲಸ ಮಾಡಬೇಕಾಗಿದೆಯೋ ಸ್ವಲ್ಪ ತೊಂದರೆ ಆಗಿದೆ.
ಅಂದರೆ ಅದನ್ನು
ಇಲ್ಲ ಅಂತ ನಾನು ನಾನು ನಿಮ್ಮಂದೆ ಇಲ್ಲ ಅಂದ್ರೂ ಜನ ಏನೋ ಅಶೋಕ ಹೇಳ್ತಾರೆ ಸುಳ್ಳು ಅಂತಾರೆ, ಅದಕ್ಕೆ ನಾನು ಯಾಕೆ ಇದೆ ಪಾರ್ಟಿಯಲ್ಲಿ ಪ್ರಾಬ್ಲಮ್ ಇದೆ
ಹ್ಞೂ ಅಂದರೆ ವಿಜೇಂದ್ರರಿಗೆ ಹೇಳ್ತಾ ಇದ್ದೀರಾ ನೀವು, ಅಸೆಂಬ್ಲಿ ಒಳಗಡೆ ನಾನು ಸರಿಯಾಗಿ ಹ್ಯಾಂಡಲ್ ಮಾಡ್ತಾಯಿದ್ದೀನಿ, ಪಕ್ಷ ನೀವು ಸರಿಯಾಗಿ ಹ್ಯಾಂಡಲ್ ಮಾಡಿ ಅಂತ.
ಹಾಗಂತಲ್ಲ. ಈಗ.
ಕೇಳಿದ್ರಲ್ಲ ಆರ್ ಅಶೋಕ್ ಅವರ ಮಾತುಗಳನ್ನ. ವಿಧಾನಸಭೆಯ ಒಳಗಡೆ ಎಲ್ಲರೂ ಒಗ್ಗೂಡ್ಕೊಂಡು ಹೋಗ್ತಾ ಇದ್ದೀವಿ, ವಿರೋಧ ಪಕ್ಷದ ನಾಯಕನಾಗಿ ನಾನು ಸಮರ್ಥವಾಗಿ ಕಾರ್ಯನಿರ್ವಹಿಸ್ತಿದ್ದೇನೆ ಎನ್ನುವ ರೀತಿ ಮಾತನಾಡಿದಂತಹ ಅವರು ಪಕ್ಷದೊಳಗೆ ಕೆಲವು ಗೊಂದಲಗಳಿದಾವೆ ಅನ್ನೋ ಮೂಲಕ ರಾಜ್ಯಾಧ್ಯಕ್ಷ ವಿಜಯೇಂದ್ರ ಅವರಿಗೆ ಎಲ್ಲವನ್ನೂ ಸರಿಯಾಗಿ ನಿಭಾಯಿಸ್ಕೊಂಡು ಹೋಗೋಕೆ ಆಗ್ತಿಲ್ಲ ಅನ್ನೋ ಹಾಗೆ ಮಾತನಾಡಿದ್ರು. ಈಗ ಶಾಸಕರನ್ನ ಅಮಾನತುಗೊಳಿಸಿರುವ ಸಭಾಪತಿಗಳ ನಿರ್ಣಯದ ವಿಚಾರವನ್ನೇ ದೊಡ್ಡದು ಮಾಡಿ ಸಭಾಪತಿಗಳು ಮತ್ತೆ ಸರ್ಕಾರದ ವಿರುದ್ಧ ಪ್ರತಿಭಟನೆ ನಡೆಸಿ ಒಂದಿಷ್ಟು ಪೊಲಿಟಿಕಲ್ ಮೈಲೇಜ್ ಗಿಟ್ಟಿಸಿಕೊಳ್ಳುವ ತುಡಿತದಲ್ಲಿ ವಿಜಯೇಂದ್ರ ಇದ್ರು. ಆದ್ರೆ ವಿಜಯೇಂದ್ರ ಅವರನ್ನ ಓವರ್ಟೇಕ್ ಮಾಡಿ ಅಶೋಕ್ ಏಕಾಏಕಿಯಾಗಿ ಬರೆದ ಮನವಿ ಪತ್ರ ವಿಜಯೇಂದ್ರ ಅವರ ಪ್ರತಿಭಟನೆಯ ಪ್ಲಾನಿಗೆ ಅಡ್ಡಗಾಲು ಹಾಕಿದಂತಾಯ್ತು ಅನ್ನೋದ್ರಲ್ಲಿ ಅನುಮಾನವಿಲ್ಲ. ಪತ್ರ ಬರೆದು ವಿಜಯೇಂದ್ರ ಪ್ಲಾನಿಗೆ ಡ್ಯಾಮೇಜ್ ಮಾಡಿದ್ದಲ್ಲದೆ ಪ್ರತಿಭಟನೆಯಲ್ಲೂ ಭಾಗಿಯಾಗಿ ವಿಜಯೇಂದ್ರಗಿಂತ ತಾವೇ ಮೈಲೇಜ್ ಹೆಚ್ಚಿಸಿಕೊಳ್ಳುವ ಪ್ರಯತ್ನವನ್ನು ಮಾಡಿ ತಕ್ಕ ಮಟ್ಟಿನ ಯಶಸ್ಸನ್ನ ಕೂಡ ಕಂಡಿದ್ದಾರೆ. ಇತ್ತೀಚೆಗೆ ಮಾಧ್ಯಮ ಸಂದರ್ಶನಗಳಲ್ಲಿ ಅಶೋಕ್ ಆಡ್ತಾ ಇರುವಂತಹ ಜಾಣತನದ ಮಾತುಗಳು, ಸಭೆಗಳನ್ನ ನಡೆಸ್ತಾ ಇರುವಂತಹ ರೀತಿ, ಪ್ರತ್ಯೇಕ ಪತ್ರ ವ್ಯವಹಾರಗಳನ್ನ ನೋಡ್ತಾ ಇದ್ರೆ ಇಷ್ಟು ದಿನ Yatnal ಮತ್ತು ವಿಜಯೇಂದ್ರ ನಡುವಿನ ಜಟಾಪಟಿಯನ್ನ ನೋಡಿ ಬೇಸತ್ತಿದ್ದಂತಹ ರಾಜ್ಯದ ಜನತೆಗೆ ಬಿಜೆಪಿ ಹೊಸ ಮನರಂಜನಾ ಕಾರ್ಯಕ್ರಮವನ್ನ ಏರ್ಪಡಿಸ್ತಾ ಇದೆ ಎಂಬುದರಲ್ಲಿ ಎರಡು ಮಾತಿಲ್ಲ. Honey trap ವಿಚಾರವಾಗಿ ಸದನದಲ್ಲಿ ಗದ್ದಲ ಎಬ್ಬಿಸಿ ಮಸೂದೆಗಳ ಮಂಡನೆ ಮತ್ತೆ ಅನುಮೋದನೆಗೆ ಅಡ್ಡಿಪಡಿಸ್ತಾ ಮಸೂದೆಯ ಪ್ರತಿಗಳನ್ನು ಹರಿದು ಸಭಾಧ್ಯಕ್ಷರ ಮೇಲೆ ಎಸೆದು ಸಭಾಪತಿಗಳ ಸ್ಥಾನಕ್ಕೆ ಮತ್ತು ಸದನದ ಘನತೆಗೆ ಅಗೌರವ ತೋರಿದ ಬಿಜೆಪಿ ಶಾಸಕರ ನಡೆಯನ್ನ ಅದೇ ಪಕ್ಷದವರಾಗಿರುವ ವಿಧಾನ ಪರಿಷತ್ತಿನ ಸಭಾಪತಿ Basavaraj horatti ಅವರೇ ಒಪ್ತಾ ಇಲ್ಲ. ಬಿಜೆಪಿ ಶಾಸಕರ ನಡವಳಿಕೆ ಕಂಡು Basavaraj horatti ತರದ ಹಿರಿಯ ನಾಯಕರೇ ಸಭಾಪತಿ ಸ್ಥಾನಕ್ಕೆ ಮರ್ಯಾದೆ ಉಳಿದಿಲ್ಲ ಅಂತ ರಾಜೀನಾಮೆ ನೀಡೋಕೆ ಮುಂದಾಗಿರುವಾಗ ಹದ್ದು ಮೀರಿ ನಡೆದುಕೊಂಡ ಬಿಜೆಪಿ ಶಾಸಕರ ಅಮಾನತು ಆದೇಶವನ್ನ ಹಿಂಪಡೆಯುವಂತೆ ಬಿಜೆಪಿಗರು ಪ್ರತಿಭಟನೆ ನಡೆಸ್ತಾ ಇರೋದ್ರಲ್ಲಿ ಏನಾದರೂ ಅರ್ಥವಿದ್ಯಾ ಅನ್ನೋದನ್ನ ಅವರೇ ಹೇಳಬೇಕು. ರೈತರಿಗೆ ಅನುಕೂಲವಾಗಲಿ ಅಂತ ಹಾಲಿನ ದರ ಏರಿಸಿದ್ದಕ್ಕೆ ರಾಜ್ಯ ಸರ್ಕಾರದ ವಿರುದ್ಧ ಪ್ರತಿಭಟನೆಯನ್ನು ನಡೆಸ್ತಾ ಇರುವಂತಹ ರಾಜ್ಯ ಬಿಜೆಪಿ ನಾಯಕರು ಕೇಂದ್ರ ಸರ್ಕಾರ ಇಡೀ ದೇಶಾದ್ಯಂತ ಟೋಲ್ ದರ ಹೆಚ್ಚಳ ಮಾಡಿದ್ರು ಮೌನ ವಹಿಸಿರೋದಕ್ಕೆ, ರಾಜ್ಯ ಸರ್ಕಾರ ಡೀಸೆಲ್ ಬೆಲೆ ಏರಿಸಿದ್ದಕ್ಕೆ ರಾಜ್ಯವ್ಯಾಪಿ ಹೋರಾಟಕ್ಕೆ ಸಜ್ಜಾಗಿರುವಂತಹ ಬಿಜೆಪಿಗರು ಅದೇ ಮೋದಿ ಸರ್ಕಾರ L P G cylinder, petrol, diesel, ಅಗತ್ಯ ವಸ್ತುಗಳು ಹೀಗೆ ಎಲ್ಲದರ ಬೆಲೆಯನ್ನ ಎರ್ರಾಬಿರಿಯಾಗಿ ಏರಿಕೆ ಮಾಡ್ತಾನೆ ಇದ್ರು ಬಾಯಿಗೆ ಬೀಗ ಹಾಕೊಂಡವರಂತೆ ಸುಮ್ಮನಿದ್ದೇಕೆ ಅನ್ನೋದನ್ನ ಅವರೇ ಹೇಳಬೇಕು.